ಮುನಿರಾಜ್
ನಿಮ್ಗೆ
ಅವ್ರು ಮಾತಾಡ್ತಾ ಇದಕ್ಕೆ ಸಂಬಂಧಪಟ್ಟಾಗೆ
ಕೇಂದ್ರ ಸರ್ಕಾರ ಎಕ್ಸ್ಪರ್ಟ್ ನಿಮ್ಗೂ ನನ್ಗೂ
ಅವ್ರು ಹೋಗಿ ಅಲ್ಲಿ ಮಾತಾಡುವಂತೇಳಿ
ಈಗ ನೀವೆಲ್ಲರೂ ಒಟ್ಟಿಗೆ ಆಗಿ ಜಾಸ್ತಿ ಮಾಡಿ. ನೀವು ರಾಜ್ಯಕ್ಕೆ ಬೇಡ, ಕೂತ್ಕೊಳ್ಳಿ.
ಕೇಂದ್ರ ಸರ್ಕಾರ ಅಲ್ಲಿ ನಿಮ್ ನಾಯಕರಿದ್ದಾರೆ,
ಮುನಿರಾಜ್ ಕೂತ್ಕೊಳ್ಳಿ. ಮುನಿರಾಜ್ ಅವ್ರೆ
ಕೇಂದ್ರ ಸರ್ಕಾರ
ನೋಡಿ ಏನ್ ಏನ್ ಮಾತಾಡ್ತಾರೆ ಇವರು?
ಏ ಕೂತ್ಕೊಳ್ಳಿ ಅವ್ರೆ.
ಸಂತೆ ಭಾಷಣ ಮಾತಾಡ್ತಾರೆ. ಇಲ್ಲಿ ನಾವು
ನಮ್ಮ ರೈತ ಸಂಕಷ್ಟ ಸಿಕ್ಕಿದ್ದಾನೆ. ನಮ್ಮ ರೈತ ನಮ್ಮ
ಇವ್ರ ಸಂತೆ ಭಾಷಣ ಕೇಳಲಿಕ್ಕಿಲ್ಲಿ.
ನಮ್ ಟ್ಯಾಕ್ಸ್ ಕಟ್ತಾ ಇದೀವಿ, ಪುಕ್ಕಟ್ಟೆ ಕೇಳ್ತಾ ಇಲ್ಲ ಕೇಂದ್ರ ಸರ್ಕಾರನ. ರಾಜ್ಯ ಸರ್ಕಾರನ ಕೇಳ್ತೀನಿ ನೀವು ಕೇಂದ್ರ ಸರ್ಕಾರದಿಂದ ಕೊಡಬೇಕಾದಂತ
ನೀವು
ಅಲ್ಲಿ ಕೂತ್ಕೊಳ್ಳಿ ನೀವು.
ನೀವೀಗ ಏನಂತ ಬರ್ದಿದ್ದೀರಿ? ಪತ್ರ ಏನ್ ಬರ್ದಿದ್ದೀರಿ? ಪತ್ರ ಪತ್ರ ಬರ್ದಿದ್ದಾರೆ, ಇನ್ನು ಮುಂದೆ ನಾಫೆಡ್ ಮುಖಾಂತರ ಕೊಬ್ಬರಿನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಪತ್ರ ಬರ್ದಿದ್ರಲ್ಲ, ರೈತರನ್ನ ಉಳಿಸೋದ ಇದು? ರೈತರು ದ್ವಿಗುಣ ಮಾಡೋದ? ಇಪ್ಪತ್ನಾಲ್ಕು ಗಂಟೆ ಒಳಗೆ ಇದ್ರೊಳಗೆ ರೈತರ ಆದಾಯನ ದ್ವಿಗುಣ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಹಿಂಗ ರೈತರನ್ನ ದ್ವಿಗುಣ ಮಾಡೋದು?
ಈಗ ಶೂನ್ಯ ವೇಳೆ
ರೈತರನ್ನ ದ್ವಿಗುಣ ಮಾಡೋದು ಇದು? ರೈತರು ಯಾರು ಯಾರು ಕೇಳ್ಬೇಕು?
ಏನು?
ಯಾರು ಕೊಡ್ಬೇಕು ಸಹಾಯಧನನ? ಯಾರು ಕೊಡ್ಬೇಕು?
ಪ್ರಸ್ತಾವನೆ ಮಾಡಿ.
ಕೇಂದ್ರ ಸರ್ಕಾರ ಕೊಡ್ಬೇಕು. ಆ, ಇದು ಸ್ವಾಮಿ, ಇದು ಎಂತ ಸಮಸ್ಯೆ ಅಂದ್ರೆ ಇವತ್ತು ಆ ಪಾತಾಳಕ್ಕೆ ಹೋಗಿರೋಂತ ರೇಟ್ ಮೇಲೆ ಕೆತ್ತಬೇಕಾದ್ರೆ ಏನ್ ಮಾಡ್ಬೇಕು? ಹಾ ಏನ್ ಮಾಡ್ಬೇಕು ಅಂತಕ್ಕಂಥದ್ದನ್ನ ನಾನು ಇವತ್ತು ನಿಮಗೆ ಕೇಂದ್ರ ಸರ್ಕಾರ ಅಂದ್ರೆ ಸಾಕು. ಯಾಕೆ ಯಾಕೆ
ಶಿವಲಿಂಗ ಅವ್ರೆ, ಪ್ರಸ್ತಾವ ಶೂನ್ಯ ವೇಳೆ ಪ್ರಸ್ತಾವನೆ ಮಾಡಿ.
ಯಾಕೆ ತಗೋಬಾರ್ದು?
ಶೂನ್ಯ ವೇಳೆ ಏನು
ಮಾತ್ ಕೊಟ್ಟಿಲ್ವಾ ನೀವು? ಅವತ್ತು ಮಾತ್ ಕೊಟ್ಟಿಲ್ವೇನ್ರಿ?
ಸಂತೆ ಭಾಷಣ ಬೇಡ, ಸಂತೆ ಭಾಷಣ ಬೇಡ.
ಕೇಂದ್ರ ಸರ್ಕಾರದ ಕೊಬ್ಬರಿನ ತಗತೀನಿ ಅಂತ, ರೈತರನ್ನ ಕೊಬ್ಬರಿ ತಗತೀನಿ ಅಂತ ಮಾತು ಕೊಟ್ಟಿಲ್ವೇನ್ರಿ ನೀವು?
ಶೂನ್ಯ ವೇಳೆ ಶಿವಲಿಂಗ ಅವ್ರೆ, ಕೊಬ್ಬರಿ ಬಗ್ಗೆ ಪ್ರಸ್ತಾವನೆ ಮಾಡಿ.
ರಾಜ್ಯ ಸರ್ಕಾರನ ಕೇಳ್ತೀನಿ. ರಾಜ್ಯ ಸರ್ಕಾರ ಸಾವಿರದ ಇನ್ನೂರ ಐವತ್ತು ರೂಪಾಯಿನ ಘೋಷಣೆ ಮಾಡಿದೆ. ನಾನಿವತ್ತು ಸಿದ್ದರಾಮಯ್ಯಗೆ ಹೇಳ್ತಾ ಇದ್ದೀನಿ, ಸಭೆಯಲ್ಲಿ ನಾವು ಪಾತಾಳಕ್ಕೆ ಹೋಗಿದ್ದೀವಿ, ದಯವಿಟ್ಟು ನಮ್ ರಕ್ಷಣೆ ಬರಬೇಕು. ಕೊನೆ ಪಕ್ಷ ಮೂರ್ ಸಾವಿರ ರೂಪಾಯಿ ನಮ್ಮ ಸಹಾಯಧನನ ನಮ್ಮ
ರೂಪಾಯಿ ಕೊಡ್ಲಿಕ್ಕೆ
ನೀವು ಮಾತಾಡಿದ್ರಲ್ಲ.
ರಾಜ್ಯ ಸರ್ಕಾರನ ನಾನು ಕೇಳ್ತೇನೆ.
ಹನ್ನೊಂದು ಮುಕ್ಕಾಲು ಸಾವಿರ ಕೊಡ್ಬೇಕು.
ರಾಜ್ಯ ಸರ್ಕಾರನೇ ಪೂರ ಕೊಡುತ್ತೇನ್ರಿ.
ಒಂದು ಮುಖ
ರಾಜ್ಯ ಸರ್ಕಾರ ಯಾ- ಯಾ- ಒಂದ್ ಬೆಲೆ ಮಾರುಕಟ್ಟೆ ಬೆಲೆಗಿಂತ ಬಿದ್ದಾಗ ಯಾರಿಗೆ ಬರ್ಬೇಕು ಮಧ್ಯಪ್ರವೇಶಕ್ಕೆ?
ಒಂದು ಸಾವಿರ ಇದ್ದದ್ದು ಮೂರ್ ಸಾವಿರ ಕೊಡ್ಬೇಕಂತ ಹೇಳಿ ಸಾಕು.
ಮಧ್ಯಪ್ರವೇಶಕ್ಕೆ ಬರ್ಬೇಕಾಗಿರ್ತಕ್ಕಂಥವ್ರೆ ಕೇಂದ್ರ ಸರ್ಕಾರ. ಇದು ಕಾನೂನು, ಕಾನೂನಿನ ಚೌಕಟ್ಟಿದು. ಏನ್ ಪುಕ್ಕಟ್ಟೆ ಮನೆದಲ್ಲ ಇದು. ಕೇಂದ್ರ ಸರ್ಕಾರ ಬರ್ಬೇಕು.
ಆಯ್ತು, ಈಗ
ನಾಫೆಡ್ ನಾಫೆಡ್ ಆಜ್ಞೆ ಮಾಡ್ಬೇಕು, ಖರೀದಿ ಮಾಡಿ ಅಂತ ಹೇಳ್ಬೇಕು. ಅದನ್ನ ಬಿಟ್ಟು
ಶೂನ್ಯ ವೇಳೆ ತಮ್ಮ ವಿಷಯದ ಪ್ರಸ್ತಾಪನೆ ಮಾಡಿ.
ಅಧಿವೇಶನದಲ್ಲಿ ಇಲ್ಲೇ ಕೂತು ಮೋದಿಯನ್ನು ಹೊಗಳಿದಿಲ್ಲ.
ಏನ್ ರಾಜ್ಯ ಸರ್ಕಾರ ಬರ್ಸಕ್ಕಾಗತ್ತೆ ಎಲ್ಲ ದುಡ್ಡುವೆ? ರಾಜ್ಯ ಸರ್ಕಾರ ಬರ್ಸ್ಲಿಕ್ಕೆ ಸಾಧ್ಯ ಆಗಲ್ಲ.
ಶಿವಲಿಂಗೇಗೌಡ್ರೆ, ನಿಮ್ಮ ಪ್ರಸ್ತಾವನೆ ಬೇಗ ಮುಗಿಸಿ.
ಅವ್ರ ಎಷ್ಟು ಸಹಾಯಧನ ಕೊಡ್ಬೋದು?
ಸೆಂಟ್ರಲ್ ಗವರ್ಮೆಂಟ್ ನಡೆಸ್ತಾ ಇದೀರಿ.
ಹಿಂದೆ ಹಿಂದೆ ಎಲ್ಲರ ಕಾಲದಲ್ಲೂ ಕೊಟ್ಟಿದ್ದಾರೆ, ಹಿಂದೆ ಎಲ್ಲರ ಕಾಲದಲ್ಲೂ ಕೊಟ್ಟಿದ್ದಾರೆ.
ಆಯ್ತು, ಪ್ರಸ್ತಾವನೆ ವಿಷಯ ಹೇಳಿ.
ಆದ್ರಿಂದ ಈ- ಈ ರೀತಿ
ರೇ ಹರೀಶ್ ಪೂಂಜಾ ಅವರೇ, ರೈತರ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಕಷ್ಟದ ಬೆಲೆ ಕೇಳ್ರಿ.
ನೋಡ್ರಿ, ರೈತರ ಬಗ್ಗೆ ನಾವ್ ಹೇಳ್ಬೇಕಾಗುತ್ತೆ.
ನೀವು ನಿಮ್ಮ ಶಿವಲಿಂಗೌಡ್ರೆ,
ದಯವಿಟ್ಟು ಕೇಳ್ರಪ್ಪ,
ಇದೇ ಧೋರಣೆ ಮುಂದುವರೆದ್ರೆ
ಏ ರಂಗನಾಥ್,
ರೈತರ ಕಷ್ಟ ಗೊತ್ತಾಗ್ತಿಲ್ಲ, ಮಾತಾಡ್ಲಿ ಬಿಡಿ.
ನಮ್ಮ ಕೊಬ್ಬರಿ ಬೆಳೆ ಬೆಳೀತಕ್ಕಂಥ ರೈತರ ವಿರೋಧಿಗಳು ನೀವು ಅಂತ ಹೇಳ್ಬೇಕಾಗತ್ತೆ.
ರಂಗನಾಥ್ ಶ್ರೀನಿವಾಸ್,
ಹಾ, ಈ ರೀತಿ ಎಲ್ಲ ಮಾಡ್ತಕ್ಕಂಥದ್ದಲ್ಲ.
ನೀವು ಪ್ರಸ್ತಾವನೆ ಮಾಡಿ.
ಕೊಬ್ಬರಿ ಬೆಲೆ ಇವತ್ ಗ- ಯಾವ ಪಾತಾಳಕ್ಕೆ ಹೋಗಿದೆ,
ಏ ಮಾತಾಡ್ ಮುಗಿಸೋ ಮಾರಾಯ.
ಶಿವಲಿಂಗೌಡ್ರೆ, ನಿಮ್ಮ ಡಿಮಾಂಡ್ ಏನಿದೆ ಹೇಳಿ.
ಹೋಗಿದೆ. ಕೊಬ್ಬರಿನ ರೋಡ್ ರೋಡ್ ಅಲ್ಲಿ
ಕೊಬ್ಬರಿ ಕೊಬ್ಬರಿ ಕೊಬ್ಬರಿ
ಕಳೆದ ಸಲ ಮೋದಿ ಅವರನ್ನು ನೀವು ಹೊಗಳಿದ್ರಿ ಸರ್.
ಎಸ್ಕೊತಾ ಇದಾರೆ, ಗೊತ್ತೇನ್ರಿ? ಕುಡಿಕಣರಿಲ್ಲ ಅಂಗಡಿಗೆ.
ಆಯ್ತು, ನಿಮ್ಮ ಪ್ರಸ್ತಾವ ವಿಚಾರ ಹೇಳಿ ಏನಂತ
ಯಾರು ರೈತರು ನೋಡೋರು?
ಕಳೆದ ಸಲ
ಹೇಳಿ.
ಯಾರು ಯಾರು ನೋಡೋರು?
ಮೋದಿ ಅವರನ್ನು ಹೊಗಳಿದ್ರಿ.
ಇದು ಸರ್ಕಾರಗಳು ಯಾಕ್ರಿ ಇರೋದು? ಕೇಂದ್ರ ಆಗ್ಲಿ ರಾಜ್ಯ ಆಗ್ಲಿ, ಕೇಂದ್ರ ಸರ್ಕಾರ ಯಾಕಿದೆ?
ಕಳೆದ ಸಲ ಮೋದಿ ಅವರನ್ನು ಹೊಗಳಿದ್ರಿ ನೀವು ಶಿವಲಿಂಗೇಗೌಡ್ರೆ.
ಅಲ್ಲೇ ಕೇಳಿ, ಅಲ್ಲೇ ಕೇಳಿ, ಅಲ್ಲೇ ಕೇಳಿ.
ಬರ್ಬೇಕು ಕೇಂದ್ರ ಸರ್ಕಾರ ನೆರವಿಗೆ ದಾಸ್ತಿ. ಹಾ,
ವಿಷಯ
ನಿಮ್ಮ ಪ್ರಸ್ತಾವನೆ ವಿಚಾರ ಹೇಳಿ ಇವ್ರೆ.
ಕೇಂದ್ರ ಸರ್ಕಾರ ದಾಸ್ತಿ ನೆರವಿಗೆ ಬರ್ಬೇಕು. ಹಾ, ಅದಕ್ಕೆ ನೀವು ತಕರಾರು ಎತ್ತೀರಾ?
ಕಳೆದ ಸಲ ಮೋದಿ ಅವರನ್ನು ಹೊಗಳ
ನೀವು ತಕರಾರು ಎತ್ತೀರಾ?
ಏ ಅಶ್ವತ್ಥಣ್ಣ, ಅವ್ರು ಹೇಳ್ತಾ ಇದ್ದಾರೆ ಸೆಂಟ್ರಲ್ ಗವರ್ಮೆಂಟ್.
ನಾವ್ ಹಿಂದೆ ನಾಫೆಟ್ ಯಾವತ್ತೂ ದೋಷಣೆ ಮಾಡಿಲ್ಲ. ನಾಫೆಡ್ ನ ಸರಿಯಾಗಿ ತಗೊಳ್ಳಿ ಅಂತ ಹೇಳಿರ್ಬೋದು ಅಷ್ಟೇ, ನಾಫೆಡ್ ಬೇಡ ಅಂತ ಹೇಳಿದ್ವಿ ನಾವು.
ಶಿವಲಿಂಗೌಡ್ರೆ, ತಮ್ಮ ಪ್ರಸ್ತಾವನೆ ಡಿಮಾಂಡ್ ಏನಂತ ಹೇಳಿ.
ರಾಗಿ ಖರೀದಿ ಮಾಡಿ,
ಶೂನ್ಯ ನಿಮ್ಮ ಡಿಮಾಂಡ್ ಏನು ಮಾಡಿ ಹೇಳಿ.
ಏನ್ ಅಧ್ಯಕ್ಷ?
ಭತ್ತ ಖರೀದಿ ಮಾಡಿ ರೈತರನ್ನು
ನೀವು
ಆಯ್ತು ಅಧ್ಯಕ್ಷ, ಏನ್ ಮಾಡಕ್ಕಾಗುತ್ತೆ
ಬೆಳೆಸತಕ್ಕಂಥ
ರೈತರಿಗೆ ತೊಂದರೆ ಕೊಡ್ತಾ ಇದ್ದೀರಾ.
ಈ ರೀತಿ?
ಶಿವಲಿಂಗೇಗೌಡ ಮಾತಾಡ್ರಿ. ಸನ್ಮಾನ್ಯ ಸಭಾಧ್ಯಕ್ಷರೇ, ರಾಗಿಯನ್ನ
ಇವತ್ತು
ಈಗ ರೇವಣ್ಣ ಅವರು, ರೇವಣ್ಣ ಅವರು,
ಖರೀದಿ ಮಾಡುವಂತದ್ದು, ಭತ್ತ ಖರೀದಿ ಮಾಡಿ ರೈತರನ್ನು ಕೇಂದ್ರ ರೇವಣ್ಣವ್ರು ಕೊಡಿ ಅವಕಾಶ.
ಇವರು ರೈತರ ಬಗ್ಗೆ ಮಾತಾಡಕ್ ಅಡ್ಡಿಪಡಿಸ್.
ರೇ, ರೈತರ ಬಗ್ಗೆ
ಏ ಕೂತ್ಕೊಳ್ಳಿ.
ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಈ ಭಾಗದಲ್ಲಿ ಕೂತು
ಮಾತಾಡಕ್ ಅಡ್ಡಿ ಪಡಿಸಿದ್ರೆ ಚೆನ್ನಾಗಿರೋದಿಲ್ಲ ರೈತರ ಬಗ್ಗೆ.
ಶಿವಲಿಂಗೇಗೌಡರು ಮಾತಾಡೋ ಅವಕಾಶ.
ಇಲ್ಲ, ಕೊಡ್ತೇನೆ ನಾನು.
ರೈ ಯಾರ್ ಬೇಕಾದ್ರೂ ಮಾತಾಡಿ, ನನಗೇನ್ ಯಾರ್ ಬಗ್ಗೆ ಯಾರ್ ಮಾತಾಡಿದ್ರೆ ಏನಂತೆ,
ಅಧ್ಯಕ್ಷ, ಶಿವಲಿಂಗೇಗೌಡರು ಮಾತಾಡಲಿ
ಗೌಡ್ರೆ ಗೌಡ್ರೆ
ಎಲ್ಲರೂ ಮಾತಾಡ್ಲಿ, ರೇವಣ್ಣರು ಮಾತಾಡ್ಲಿ,
ಅಧ್ಯಕ್ಷ.
ಗೌಡ್ರೆ, ಇಲ್ಲ ಇಲ್ಲ,
ನೀವು ಮಾತಾಡಿ, ಎಲ್ಲ ಮಾತಾಡಿ.
ಶಿವಲಿಂಗ ಅವ್ರೆ,
ಆದ್ರೆ ರೈತರ ಬಗ್ಗೆ,
ಗೌಡ್ರೆ ಅಲ್ಲಿ ಕೊಡ್ತಾವ್ರೆ, ನಾವು
ತಮ್ಮ ಮನವಿಯನ್ನು
ಕೊಬ್ಬರಿ
ಮಾತಾಡ್ಬೇಕಿರ್ರಿ.
ಬೇಗ ಮಾಡಿ.
ಬೆಳೆಯೋ ರೈತರ ಬಗ್ಗೆ ಈ ರೀತಿ ಅಸಡ್ಯವಾಗಿ ನೀವು ಟೆ- ಮಾತಾಡ್ಬೇಕಾದ್ರೆ ಎದುರ ಇದಕ್ ಬರ್ತಿರಲ್ಲ ನೀವು,
ಶೂನ್ಯ ವೇಳೆಯಲ್ಲಿ, ಶೂನ್ಯ ವೇಳೆ ತಮ್ಮ ಮನವಿಯನ್ನು ಮಾಡಿ.
ಶೂನ್ಯ ವೇಳೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಮಾತಾಡ್ಲಿ.
ಇದು ಗೌರವನ ಇದು?
ರೈತ.
ಷಡಾಕ್ಷರಿ ಅವರೇ, ಷಡಾಕ್ಷರಿ ಅವರೇ,
ಆ
ಅಧ್ಯಕ್ಷರೇ,
ಹಾ,
ಷಡಾಕ್ಷರಿ ಅವರೇ, ಎರಡು ನಿಮಿಷ ಮಾತಾಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಏನು ಯಾ ಮಾತಾಡಿ ಈಗ.
ಅಲ್ಲ, ಯಾಕೆ ಹಿಂಗ್ ಗಲಾಟೆ ಮಾಡಿರಿ?
ಅಧ್ಯಕ್ಷರೇ.
ಸನ್ಮಾನ್ಯ.